ನೀವು ಗಂಡನ ಹೆಸರು ಹೇಳೋಕೆ ಈಗಲೂ ನಾಚಿಕೆ ಪಡ್ತೀರಾ ಎಂದು ಹಾಸ್ಯ ಮಾಡಿ ಟೈಪ್ ಮಾಡುವಾಗ, ನಾನು ಸಿಂಗಲ್ ಪೇರೆಂಟ್ ನನ್ನ ಮಗನಿಗೆ ಎಂದು ನೇರವಾಗಿ ಹೇಳಿದ್ಲು ಶ್ರೇಯಾ. ಅವಳಿಗೆ ಮತ್ಯಾರೂ ಯಾವ ತಪ್ಪು ಕಲ್ಪನೆ ಮಾಡಿಕೊಂಡು ಇನ್ನೇನು ತೊಂದರೆ ಮಾಡಬಾರ್ದು ಎಂಬ ಉದ್ದೇಶ. ಓ ಸಾರಿ ಮೇಡಮ್ ಎಂದು ನರ್ಸ್ ಸುಮ್ಮನಾದ್ರು. ತ್ರಿಶೂಲ್ ಕೂಡ ಏನೂ ಮಾತಾಡಲಿಲ್ಲ. ಎಲ್ಲ ಡೀಟೇಲ್ಸ್ ಕೊಟ್ಟು ಮಗನನ್ನು ತಾನೇ ಎತ್ಕೊಂಡು ಹೊರ ನಡೆದ್ಲು ಶ್ರೇಯಾ. ಆಸ್ಪತ್ರೆಯಿಂದ ಹೊರ ಬರುವಾಗ ಯಾಕೋ ಚಿಂಟು ಸುಸ್ತಾಗಿದ್ದ. ಮಗು ಮಧ್ಯಾಹ್ನ ಅಷ್ಟೇ ತಿಂದಿತ್ತು, ರಾತ್ರಿ ಆಗಿದೆ ಇನ್ನು ಏನೂ ತಿಂದಿರಲಿಲ್ಲ. ಹೀಗಾಗಿ ಮೊಮ್ಮನ ಅಪ್ಪಿ ಸುಸ್ತಾಗಿ ಹೆಗಲ ಮೇಲೆ ಮಲಗಿದ್ದ. ರಾತ್ರಿ ಹನ್ನೊಂದು ಮೀರಿತ್ತು. ಕಾರೇರಿದ ನಂತರ ಅಪಾರ್ಟ್ಮೆಂಟ್ ಮುಂದೆಯೇ ತಂದು ಕಾರ್ ನಿಲ್ಲಿಸಿದ್ದ ತ್ರಿಶೂಲ್. ಮತ್ತೆ ಮಗನನ್ನ ಶ್ರೇಯಾ ಹೊರುವಾಗ ಕೊಡಿಲಿ ಎಂದು ತಾನೇ ಚಿಂಟುನ ಹೆಗಲ ಮೇಲೆ ಮಲಗಿಸಿಕೊಂಡು ನಡೆದನು. ಮನೆಯೊಳಗೆ ಬಂದು ಪುಟಾಣಿ ಚಿಂಟುನ ಸೋಫಾ ಮೇಲೆ ಮಲಗಿಸಿ, ಅವನಿಗೆ ತಿನ್ನೋಕೆ ಏನಾದರೂ ಕೊಡಿ, ಸುಸ್ತಾಗಿರತ್ತೆ, ಹೊರಗೆ ಎಲ್ಲೂ ಹೋಟೆಲ್ ಕಾಣಿಸ್ಲಿಲ್ಲ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ ಎಂದ.